ಇವತ್ತಿನ ಈ ಬೆಲೆ ಏರಿಕೆಯಲ್ಲಿ ಒಂದು ಸಾವಿರ ಹೆಚ್ಚಿಸಿದ್ರಿಂದ ಬದುಕೋದಿಕ್ಕೆ ಸಾಧ್ಯನಾ? ಇಷ್ಟು ಗೊತ್ತಾಗೋದಿಲ್ವಾ ಸರ್ಕಾರಕ್ಕೆ ಅಂತ ನಿಜವಾಗ್ಲೂ ನಮಗೆ ನೋವಾಗತ್ತೆ.
ನಮ್ಗೊಂದು ಸಾವಿರ ಅಲ್ಲ, ಇಲ್ಲ ಸರ್ವಿಸ್ ಆಧಾರದಲ್ಲಿ ಕೊಡಿ. ಹಿಂದಿನ ಸರ್ಕಾರ ಸಾವಿರ, ಸಾವಿರದ ಐನೂರು, ಎರಡು ಸಾವಿರ ಮಾಡಿತ್ತು, ಆ ರೀತಿ ಕೊಡಿ. ಇಲ್ಲ ನಮಗೆ ಆರನೇ ಗ್ಯಾರಂಟಿ ಹದಿನೈದು ಹದಿನೈದು ಸಾವಿರ ಕಾರ್ಯಕರ್ತರಿಗೆ, ಕಾರ್ಯ ಸಹಾಯಕರಿಗೆ ಹತ್ತು ಸಾವಿರ ಕೊಡಿ.
ನಮ್ಗೆ ಒಂದು ಸಾವಿರ ರೂಪಾಯಿ ನೀವು ಹೆಚ್ಚಳ ಮಾಡಿದ್ರಿ, ಅದು ಯಾವುದಕ್ಕೂ ಆಗೋದಿಲ್ಲ.
ಇವರು ಗೌರವಧನ ಜಾಸ್ತಿ ಮಾಡಲಿ, ಇಲ್ಲ ಹಿಂದೆ ಇತ್ತಲ್ಲ ಒಂಬತ್ತುವರೆಯಿಂದ ಒಂದೂವರೆ ಕೇಂದ್ರ ಅದನ್ನು ಜಾರಿ ಮಾಡಲಿ.
ನಾವು ಕರ್ನಾಟಕ ರಾಜ್ಯ ಸಂಯುಕ್ತ ಅಂಗನವಾಡಿ ನೌಕರರ ಸಂಘ ಹಾಗೆ ಇನ್ನಿತರ ಸಂಘಟನೆಗಳು T U C C, A I T U C, A I U T U C ಈ ಎಲ್ಲ ಸಂಘಟನೆಗಳಿಗೆ ಸಂಯೋಜಿತಗೊಂಡಿರುವಂಥ ಅಂಗನವಾಡಿ ಕಾರ್ಯಕರ್ತೆಯರ ಸಂಘಟನೆಯ ವತಿಯಿಂದ ಇವತ್ತು ಜಂಟಿ ಹೋರಾಟ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ನೋಡಿ, ಹಿಂದೆ ಜಸ್ಟ್ ಒಂದು ಹದಿನೈದು ದಿನಗಳ ಹಿಂದೆ ಒಂದು ಬೃಹತ್ ಆಂದೋಲನಗಳು ಅಂಗನವಾಡಿ ಬ ಕಾರ್ಯಕರ್ತೆಯರದು ನಡೀತು. ಆದರೆ ಮತ್ತೆ ದಿಢೀರಂತ ಯಾಕೆ ಮತ್ತೆ ಬಂದಿದ್ದಾರೆ ಅಂತ ಸಹಜವಾಗಿ ಎಲ್ರಿಗೂ ಪ್ರಶ್ನೆ ಬಂದಿರ್ಬೋದು. ಬಟ್ ಪ್ರಾಬ್ಲಮ್ ಅಂತ ಹೇಳಿದ್ರೆ ಇವತ್ತು ನಾವಿಲ್ಲಿ ಬರೋದಕ್ಕೆ ಕಾರಣ, ಇತ್ತೀಚೆಗೆ ಬಜೆಟಲ್ಲಿ ಏನು ಸರ್ಕಾರ ಅನೌನ್ಸ್ ಮಾಡಿದೆ, ಕೇವಲ ಒಂದು ಸಾವಿರ ರೂಪಾಯಿಯನ್ನ ಇವತ್ತು ಅನೌನ್ಸ್ ಮಾಡಿರೋದು. ಇದೇ Congress ಸರ್ಕಾರ ಅವರ ರಾಷ್ಟ್ರ ನಾಯಕರು ಸೇರಿ ನಮಗೆ ಹೇಳಿದ್ದಿದ್ದು ಅವರು ಐದು ಸಾವಿರ ಹೆಚ್ಚಿಸ್ತೀವಿ ಅಂತ ಹೇಳಿ. ಇವತ್ತಿನ ಈ ಬೆಲೆ ಏರಿಕೆಯಲ್ಲಿ ಒಂದು ಸಾವಿರ ಹೆಚ್ಚಿಸ್ ಇದ್ರಿಂದ ಬದುಕೋದಿಕ್ಕೆ ಸಾಧ್ಯನಾ? ಇಷ್ಟು ಗೊತ್ತಾಗೋದಿಲ್ವಾ ಸರ್ಕಾರಕ್ಕೆ ಅಂತ ನಿಜವಾಗ್ಲೂ ನಮಗೆ ನೋವಾಗತ್ತೆ. ಅವರ ಸಂಬಳಗಳನ್ನು ಪಾರ್ಲಿಮೆಂಟಲ್ಲಿ ಅಸೆಂಬ್ಲಿಯಲ್ಲಿ ಕೂತ್ಕೊಂಡು ಹೆಚ್ಚಿಸ್ಕೋತಾರೆ, ಆದರೆ ಬಡ ಕಾ ರೈತರು, ಕಾರ್ಮಿಕರು, ಮಹಿಳೆಯರ ಒಂದು ಸ್ಥಿತಿಗತಿ ಅರ್ಥ ಆಗಲ್ವಾ ಇವರಿಗೆ? ಇದು ಒಂದು ಕಡೆ ಆದರೆ ಇನ್ನೊಂದು ಕಡೆ ಎರಡು ಸಾವಿರದ ಹನ್ನೊಂದರಲ್ಲಿ ರಿಟೈರ್ ಆದಂಥ ಎಲ್ಲ ಕಾರ್ಯಕರ್ತೆಯರಿಗೂ ಕೂಡ ಗ್ರ್ಯಾಚ್ಯುಟಿ ನೀಡಬೇಕು ಅಂತ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿದೆ. ಬಟ್ ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ರಿಟೈರ್ ಆದವರಿಗೆ ಒಂದು ಗ್ರ್ಯಾಚ್ಯುಟಿಯ ಚೆಕ್ ಕೊಟ್ಟು ಒಂದು ಕಾರ್ಯಕ್ರಮ ನಮ್ಮ ನಮ್ಮ ಇಲಾಖೆಯ ಮಂತ್ರಿಗಳು ಮಾಡಿದ್ದಾರೆ. ಇದು ಹೇಗೆ ಸರಿ? ಇದನ್ನು ನಾವು ಸಂಪೂರ್ಣವಾಗಿ ಖಂಡಿಸ್ತೀವಿ. ಎರಡು ಸಾವಿರದ ಹನ್ನೊಂದರಲ್ಲಿ ರಿಟೈರ್ ಆದ ಎಲ್ಲ ಕಾರ್ಯಕರ್ತೆಯರಿಗೂ ಕೂಡ ನೀಡಬೇಕು ಅನ್ನೋ ಒಂದು ಬೇಡಿಕೆ ಇಟ್ಕೊಂಡು ಇವತ್ತು ನಾವು ಇಲ್ಲಿಗೆ ಬಂದಿದ್ದೀವಿ. ಎಷ್ಟು ಬಿಸಿಲಿದೆ, ಆದರೆ ಇವತ್ತು we are forced to come. ಬೇರೆ ದಾರಿ ಇಲ್ಲದೆ ನಾವು ಬೆಂಗಳೂರಿಗೆ ಬರಬೇಕಾಗಿದೆ, ಈ ಫ್ರೀಡಮ್ ಪಾರ್ಕಲ್ಲಿ ಸೇರಬೇಕಾಗಿದೆ. ಇದಲ್ಲದೆ ಇವತ್ತು ನೋಡಿ, ಏಕಪಕ್ಷೀಯವಾಗಿ ಅಂಗನವಾಡಿ ನೌಕರರು ಏನಿಲ್ಲ ಅಂದ್ರೂ ಒಂದೂವರೆ ಲಕ್ಷ ಇದ್ದಾರೆ, ಆರು ಯೂನಿಯನ್ಗಳಿವೆ. ಆದರೆ ಒಂದೇ ಯೂನಿಯನ್ನ ಕರೆದುಬಿಟ್ಟು ಒಂದು ಚರ್ಚೆ ಮಾಡಿ ಆ ಮೂಲಕ ಕೆಲವು ನಿರ್ಧಾರಗಳು ತಗೊಳ್ಳೋದನ್ನು ಕಳೆದ ನಾವು ಎರಡು ವರ್ಷದಿಂದ ಕಾಣ್ತಾ ಇದ್ದೀವಿ. ಇದು ಕೂಡ ಅನ್ಡೆಮೋಕ್ರೆಟಿಕ್, ಇದು ಅಪ್ರಜಾತಾಂತ್ರಿಕವಾದ ಒಂದು ನಡೆ ನುಡಿ ಇದು. ಇದನ್ನು ನಾವು ಈ ಸಂದರ್ಭದಲ್ಲಿ ಖಂಡಿಸ್ತೀವಿ. ಎಲ್ಲ ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ಇಲ್ಲಿ ನಾವು ಜಮಾಯಿಸಿದ್ದೀವಿ. ಈ ನಾಳೆ ಒಂದು ಸಭೆಯನ್ನು ಕರೆದಿದ್ದಾರೆ. ನಾವು ಈ ಹೋರಾಟನ ಡಿಕ್ಲೇರ್ ಮಾಡ್ತಾ ಇದ್ದ ಹಾಗೆ ನಮ್ಮ ಇಲಾಖೆಯ ಮಂತ್ರಿಗಳು ನಾಳೆ ಬೆಳಿಗ್ಗೆ ಹನ್ನೊಂದುವರೆಗೆ ನಮ್ಮನ್ನು ಸಭೆಗೆ ಕರೆದಿದ್ದಾರೆ. ಸಭೆಗೆ ಹೋಗ್ತೀವಿ. ಈ ಎಲ್ಲ ಬೇಡಿಕೆಗಳನ್ನ ನಾವು ಅವ್ರ ಮುಂದೆ ಇಡ್ತಾ ಇದ್ದೀವಿ.
ಇವತ್ತು ನಾವು ಬಹುಮುಖ್ಯವಾಗಿ ಈ ವರ್ಷದಲ್ಲಿ ಸಾಕಷ್ಟು ಹೋರಾಟಗಳನ್ನು ಆರನೇ ಗ್ಯಾರಂಟಿ ಕೊಡಬೇಕಂತ ಹೇಳಿ ಹೋರಾಟ ಮಾಡಿದ್ವಿ. ಹಾಗೆ ಏನು ಇವತ್ತು ಗ್ರ್ಯಾಚ್ಯುಟಿ ಹೈಕೋ ಸುಪ್ರೀಂ ಕೋರ್ಟ್ ಕೊಟ್ಟಿತ್ತು, ಅದನ್ನು ಕೂಡ ನಾವು ರಾತ್ರಿ ಹಗಲು ಹೋರಾಟಗಳಲ್ಲಿ ಹೋರಾಟವನ್ನು ಮಾಡಿ ಒಂದು ಇಪ್ಪತ್ತ್ಮೂರು ಅಂತ ಏನು ಕ BJP ಸರ್ಕಾರದಲ್ಲಿ ಕೊಟ್ಟಿದ್ರು, ಆ ದೇಶವನ್ನು ನೀವು ಹಿಂಪಡಿಬೇಕು, ಎರಡು ಸಾವಿರದ ಹನ್ನೊಂದರಿಂದ ಕೊಡಬೇಕು ಅಂತ ಈ ಸರ್ಕಾರ ಬಂದ ಮೇಲೂ ಕೂಡ ನಾವು ಅದರ ಪರವಾಗಿ ಸಾಕಷ್ಟು ಹೋರಾಟಗಳನ್ನ ಮಾಡಿದ್ವಿ. ಮತ್ತು ಹತ್ತೊಂಬತ್ತರಲ್ಲಿ ಜಂಟಿಯಾಗಿ ಹೋರಾಟ ಮಾಡಿದ್ವಿ. ಆಗ ಬಂದು ಹೇಳಿದ್ರು, ಇಲ್ಲ ನಾವು ಫೈನಾನ್ಸಿಗೆ ಕಳಿಸಿ ಮಾಡ್ತೇವೆ ಅಂತ ಹೇಳಿ ಮಾಡ್ತಾರೆ ಅಂತ ನಾವು ಕಾಯ್ತಾ ಇದ್ವಿ. ಆದರೆ ಈ ಒಂದು ಸಂದರ್ಭದೊಳಗಡೆ ಬಜೆಟಲ್ಲಿ ಆರನೇ ಗ್ಯಾರಂಟಿಯನ್ನು ಜಾರಿ ಮಾಡಲಿಲ್ಲ. ಇದೇ ಸ ಪ್ರಿಯಾಂಕಾ ಗಾಂಧಿಯವರು ನಿಮ್ಮ ನಾಯಕಿ ಕೊಟ್ಟಂಥದ್ದು. ನಾವಿವತ್ತು ವಿಪರ್ಯಾಸ ಏನಿದೆ ಅಂದರೆ, ಗಂಡು ಮಕ್ಕಳೆಲ್ಲ ಸೇರಿ ಕೂತ್ಕೊಂಡು ಐದು ಗ್ಯಾರಂಟಿಗಳನ್ನ ರೆಡಿ ಮಾಡಿದ್ರಲ್ಲ, ಅದನ್ನು ನಿಲಾಜಾಲವಾಗಿ ನೀವು ಮಾಡಿಬಿಟ್ರಿ. ಹೆಣ್ಮಕ್ಳನ್ನ ಎಲ್ಲಿ ಎಷ್ಟು ಕ್ಲೀನಾಗಿ ಕಾಣ್ತಾ ಇದ್ದೀರಿ ಅಂತ ಇವತ್ತು ಜನ ನೋಡ್ತಾ ಇದ್ದಾರೆ. ನೀವು ನಿಮ್ಮದೇ ನಾಯಕಿ ಪ್ರಿಯಾಂಕಾ ಗಾಂಧಿ, ನೀವು ದೇಶದಲ್ಲಿ ಬಂದು ರಾಜ್ಯದಲ್ಲಿ ಚುಕ್ಕಾಣಿ ಹಿಡಿಯೋದಕ್ಕೆ ಅವರು ನಿಮ್ಮ ಜೊತೆ ಭಾಷಣ ಮಾಡ್ಲಿಕ್ಕೆ ಬಂದಾಗ ನಾನು ಹೆಣ್ಮಕ್ಳಿಗೆ ಏನಾದರೂ ಕೊಡ್ತೇನೆ ಈ ಹೆಣ್ಮಕ್ಳಿಗೆ ಅಂತೇಳಿ ನಿಮ್ಮ ಹತ್ರ ಮಾತಾಡಿ ತಾನೇ ಕೊಟ್ಟಿದ್ದಾರೆ. ಇದನ್ನು ನೀವು ಇದನ್ನು ಆರನೇ ಗ್ಯಾರಂಟಿಯಾಗಿ ಇವತ್ತು ನಮಗೆ ಕೊಡಬೇಕಿತ್ತು. ಒಂದು ಸಾವಿರ ಮಾಡಿದ್ದೀರಿ. ಯಾವ ರೀತಿ ಐವತ್ತು ವರ್ಷ ಕೆಲಸ ಮಾಡಿದ್ದಾರೆ. ಇವತ್ತು ಬೆಳಿಗ್ಗೆ ಒಂಬತ್ತುವರೆ ನಾಲ್ಕು ಗಂಟೆವರೆಗೂ live ಲೊಕೇಶನಲ್ಲಿ ಅಂಗನವಾಡಿಲಿ ಇರ್ತಾರೆ. ಇವತ್ತು L K G U K ಜಿಯನ್ನು ತೊಗೊಂಡು ಬಂದು ಆ ಕೆಲಸವನ್ನು ಜಾಸ್ತಿ ಆಗಿದೆ. ಶಿಕ್ಷಣ ಕೊಡಬೇಕು, ಆಹಾರ ಕೊಡಬೇಕು, ಫೋಟೋ ಕ್ಯಾಪ್ಚರಲ್ಲಿ ಮಾಡಬೇಕು. ಈ ರೀತಿ ಎಲ್ಲೂ ಹೋಗಿ ಒಂದು ಕೂಲಿ ಮಾಡಿ ಬರಲಿಕ್ಕೂ ಆಗ್ತಾ ಇಲ್ಲ, ಒಂದು ಬಟ್ಟೆ ಹೊಲ್ಕೊಳಕ್ಕೂ ಅವ್ರಿಗೆ ಟೈಮ್ ಆಗ್ತಾ ಇಲ್ಲ. ರಾತ್ರಿ ಮನೆಗೆ ಹೋದ್ರು ಮೊಬೈಲ್ ಇಟ್ಕೊಂಡೆ ವರದಿ ಕೊಡಬೇಕು ನಿಮ್ಮ ಅಧಿಕಾರಿಗಳಿಗೆ. ಈ ಪರಿಸ್ಥಿತಿಲಿರ್ತಕ್ಕಂಥ ಹೆಣ್ಮಕ್ಳು ಇವತ್ತು ರೊಚ್ಚಿಗೆದ್ದಿದ್ದಾರೆ. ನಮಗೊಂದು ಸಾವಿರ ಅಲ್ಲ, ಇಲ್ಲ ಸರ್ವಿಸ್ ಆಧಾರದಲ್ಲಿ ಕೊಡಿ, ಹಿಂದಿನ ಸರ್ಕಾರ ಸಾವಿರ, ಸಾವಿರದ ಐನೂರು, ಎರಡು ಸಾವಿರ ಮಾಡಿತ್ತು, ಆ ರೀತಿ ಕೊಡಿ. ಇಲ್ಲ ನಮಗೆ ಆರನೇ ಗ್ಯಾರಂಟಿ ಹದಿನೈದು ಹದಿನೈದು ಸಾವಿರ ಕಾರ್ಯಕರ್ತರಿಗೆ, ಕಾರ್ಯ ಸಹಾಯಕರಿಗೆ ಹತ್ತು ಸಾವಿರ ಕೊಡಿ ಅಂತ ಹೇಳಿ ಬಹುಮುಖ್ಯವಾಗಿ ಹನ್ನೊಂದರಿಂದ ಏನು ರಿಟೈರ್ಡ್ ಆಗಿದ್ದಾರೆ ಆ ಮುದ್ದು ವೃದ್ಧರಿಗೆ ದಯವಿಟ್ಟು ಮನೇಲಿ ಹೋಗಿ ನಿಮ್ಗೆ ಕೊಡ್ತೀರಾ ಅಂತ ಕಾಯ್ತಾ ಇದ್ದಾರೆ. ಮಾತ್ರೆಗೆ ಔಷಧಿಗಿಲ್ಲದೆ ಅವ್ರಿಗೆ ನೀವು ಜಾರಿ ಮಾಡಲೇಬೇಕಂತ ಹೇಳಿ ನಾವಿವತ್ತು ಕೇಳ್ಕೊಳ್ಳೋದಕ್ಕೆ ಈ ಮತ್ತೆ ಹೋರಾಟಕ್ಕೆ ಬಂದಿದ್ದೇವೆ. ಸದನ ನಡೀತಿದೆ. ಸಚಿವರು ಮಲತಾಯಿ ಧೋರಣೆಯನ್ನು ಮಾಡಬಾರ್ದು. ನಾವು ನೀವೇನೇ ಮಾಡಿದ್ರು ಯಾರೇ ಬಂದರೂ ಚೇನ್ ಕಿತ್ತ ಮೇಲೆ ಬಾಯಿ ನೆಕ್ತಾರೆ, ಅದಕ್ಕೆ ನಾವು ಯಾರೂ ಅಡ್ಡಿ ಬಂದಿರಲಿಲ್ಲ. ಆದರೆ ನಮ್ಮನ್ನು ನಮ್ಮ ವೇದಿಕೆಗಳಿಗೆ ಬರೋದಕ್ಕೆ ಯಾಕೆ ಆರನೇ ಗ್ಯಾರಂಟಿನೇ ಅಡ್ಡಿನ, ಇಲ್ಲ ಇನ್ಯಾವುದಾದ್ರೂ ಕುತಂತ್ರ ವ್ಯವಸ್ಥೆಗಳು ಇದೆಯಾ ಅಂತ ನಾವು ತಿಳ್ಕೊಬೇಕಾಗಿದೆ. ಇವತ್ತು ಬರಬೇಕು, ಬಂದು ಈ ಹೆಣ್ಮಕ್ಳು ಕೂಡ ನಿಮ್ಮನ್ನು ಪ್ರತಿನಿಧಿಸ್ತಾರೆ. ಅವರಿಗೆ ನೀವು ಇಲ್ಲಿ ಬಂದು ಮನವಿಯನ್ನು ತಗೊಂಡು ಹನ್ನೊಂದರಿಂದ ನಾನು ಮಾಡಿಕೊಡ್ತೇನೆ ಅನ್ನೋ ಭರವಸೆಯನ್ನು ಕೊಡಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ನಮ್ಮ ಅನಿಸಿಕೆ ಗೌರವಧನ ಹೆಚ್ಚಿಸಬೇಕು.
ದಿನನಿತ್ಯದ ಸಾಮಾನುಗಳು, ದಿನಸಿ ಸಾಮಾನುಗಳು ಹೆಚ್ಚೋದ್ರಿಂದ ಬಡತನ ರೇಖೆಯಲ್ಲಿರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತರಿಗೆ ತುಂಬಾ ಕಷ್ಟ ಆಗ್ತಿದೆ. ನಮ್ಗೆ ಒಂದು ಸಾವಿರ ರೂಪಾಯಿ ನೀವು ಹೆಚ್ಚಳ ಮಾಡಿದ್ರಿ, ಅದು ಯಾವುದಕ್ಕೂ ಆಗೋದಿಲ್ಲ. ಮನೆ ಸಂಸಾರ ನಿಬ್ಸ ನಿಭಾಯ್ಸಕ್ಕಲ್ಲ, ಲೈಟ್ ಬಿಲ್ ಕಟ್ಟೋದಾತು, ಆಮೇಲೆ ಕರೆಂಟ್ ಬಿಲ್ ಕಟ್ಟೋದಾತು, ಮನೆ ಬಾಡ್ಗೆ, ಮೂರು ಮಂದಿ ಮಕ್ಕಳು, ಗಂಡರು ಎಲ್ಲ ಬಡತನದ ರೇಖೆಯಲ್ಲಿರ್ತಕ್ಕಂಥ ಅಂಗನವಾಡಿ ಕಾರ್ತ ಕಾರ್ಯಕರ್ತರಿಗೆ ಇದು ಭಾಳ ಕಷ್ಟ ಆಗುತ್ತೆ. ಮುಂಜಾನೆ ಹತ್ತು ಗಂಟೆಯಿಂದನೇ ನಾವು ಲೈವ್ದಾಗಿರ್ತೇವೆ. ಈ ಮೊಬೈಲು ನಮ್ಗೆ ತುಂಬ ಕಷ್ಟ ಆಗೈತೆ ವಯಸ್ಸಾದಂಥ ಅಂಗನವಾಡಿ ಕಾರ್ಯಕರ್ತರಿಗೆ. ಇನ್ನು ಇನ್ನೂ ಹೇಳ್ಬೇಕಂತಂದ್ರೆ ನೀವು ಲಕ್ಷ್ಮೀ ಹೆಬ್ಬಾಳ್ಕರ್ ದಯವಿಟ್ಟು ನಿಮ್ಮ ಕೈ ಮುಗಿದು ಕಾಲು ಹಿಡ್ಕೋತೀವಿ ರೀ. ಮಹಿಳೆಯರಾದಂಥ ನಮ್ಮ ಅಂಗನವಾಡಿ ಕಾರ್ಯಕರ್ತರ ಮನಸ್ಸುಗಳನ್ನು ನೀವು ಅರ್ಥ ಮಾಡಿಕೊಂಡು ನಮ್ಮ ಶೋಷಣೆಗೊಳಗಾಗಿ ನಾವು ನೀವು ದಯವಿಟ್ಟು ನಮ್ಮ ಪಗಾರನ ಗೌರವಧನ ಹೆಚ್ಚಿಸಿ ಅಂತೇಳಿ ನಾನು ನಿಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತೇನೆ.
ನನ್ನ ಹೆಸರು ನಾಗರತ್ನಮ್ಮ, ಟಿ ಯು ಸಿ ಸೇರಿ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಹೇಳೋದೇನು ಅಂದರೆ, ಇವರು ಗೌರವಧನ ಜಾಸ್ತಿ ಮಾಡಲಿ, ಇಲ್ಲ ಹಿಂದೆ ಇತ್ತಲ್ಲ ಒಂಬತ್ತುವರೆಯಿಂದ ಒಂದೂವರೆ ಕೇಂದ್ರ ಅದನ್ನು ಜಾರಿಗೆ ಮಾಡಲಿ, ಎರಡರಲ್ಲಿ ಒಂದು ಮಾಡಲಿ. ಇಲ್ಲ ಅಂದರೆ ಹೆಣ್ಮಕ್ಳು ಹೆಣ್ಮಕ್ಳುಗೆ ಬೇರೆ ದುಡ್ಕೊಳ್ಳೋಕೆ ಮಾರ್ಗ ತೋರಿಸ್ಬೇಕು, ಇಲ್ಲ ಅವ್ರ ಹೊಟ್ಟೆ ತುಂಬ ಊಟ ಇಡಬೇಕು. ಎರಡೂ ಮಾಡಲಿಲ್ಲ ಅಂದರೆ ಅವ್ರ ಜೀವನ ಏನಾಗುತ್ತೆ ಅಂತ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂತ್ಕೊಂಡು ಯೋಚನೆ ಮಾಡಬೇಕು. ಇದನ್ನು ಮಾಡಲಿಲ್ಲ ಅಂದರೆ ನಾವು ಮೇನಲ್ಲಿ ಒಂದು ಬೃಹತ್ ಮಟ್ಟದ ಒಂದು ಹೋರಾಟವನ್ನು ಮಾಡ್ತೀವಿ. ಇದೆಲ್ಲ ಆದಮೇಲೆ ಮೇಲ್ವಿಚಾರಕರ ವರ್ಗಾವಣೆ, ಮೇಲ್ವಿಚಾರಕಿಯರು ಹದಿನೈದು ವರ್ಷ, ಹದಿನೆಂಟು ವರ್ಷ, ಇಪ್ಪತ್ತು ವರ್ಷ ಒಂದೊಂದೇ ಕಡೆನೇ ಕೂತಿದ್ದಾರೆ. ಅವ್ರು ತುಂಬ ಟಾರ್ಚರ್ ಮಾಡ್ತಾರೆ ನಮ್ಮ ಹೆಣ್ಮಕ್ಳಿಗೆ. ಅದರಿಂದ ದಯವಿಟ್ಟು ಐದು ವರ್ಷ ಆದಂಥ ಎಲ್ಲ ಮೇಲ್ವಿಚಾರಕರನ್ನ ವರ್ಗಾವಣೆಯನ್ನು ಮಾಡಬೇಕು ಅಂತ ನಾನು ಈ ಮೂಲಕ ಕೇಳ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.